RCB ಇವತ್ತು ವಿಜಯೋತ್ಸವ ಮಾಡ್ತಾ ಇತ್ತು ಬೆಂಗಳೂರಲ್ಲಿ. ಅದ್ದೂರಿಯಾಗಿ ಕಾರ್ಯಕ್ರಮ ಕೂಡ ಸರ್ಕಾರದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಏನು RCB fan ಸಿಕ್ಕಾಪಟ್ಟೆ ಅಂದ್ರೆ ಜನ ಜಾಸ್ತಿ ಬರ್ತಿದ್ರಿಂದ ಸುಮಾರು 10ರಿಂದ 11 ಜನ ಸತ್ತಿದ್ದಾರೆ ಅನ್ನೋಂಥ ಮಾಹಿತಿ.
ಹೌದು, ಯಾಕಂದರೆ ಲೆಕ್ಕ ಮೀರಿ ಬಂದಾಗ ಅದು ನಿಯಂತ್ರಣ ಮಾಡೋದು ಪೊಲೀಸರು ಕೂಡ ಕಷ್ಟದ ಕೆಲಸ ಅಥವಾ ಯಾವುದೇ ಸಮಸ್ಯೆ.
ಕಾಲ್
ಯಾಕಂದರೆ ಇವ್ರು ಇಷ್ಟೇ ಬರ್ತಾರಂತ ಸಂಖ್ಯೆ ಇರೋಲ್ಲ, ಭಾಳ ಉತ್ಸಾಹದಲ್ಲಿ ಜನ ಬಂದುಬಿಟ್ಟಿದ್ದಾರೆ ಅವ್ರು ನೋಡಲಿಕ್ಕೆ, ಸನ್ಮಾನ ಮಾಡಲಿಕ್ಕೆ. ಸೊ ಈಗ ಇನ್ನು ಏನು ಅಷ್ಟೇ, ಇನ್ನು ಮುಂದೆ ಆಗದಂಗೆ ಪ್ರಿಕಾಷನ್ ತೊಗೋಬೇಕು ಸರ್ಕಾರಗಳು, ನಾವು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ
RCB management ಸರಿಯಾಗಿ ನೋಡಿಲ್ಲ ಮತ್ತು ಸರ್ಕಾರನೂ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅನ್ನೋದು ಆರೋಪ.
ಅದೇ ಎಲ್ಲ ಮುಂಜಾಗ್ರತೆ, ಇವ್ರಿಗೆ ಇಷ್ಟೇ ಬರ್ತಾರಂತ ಸಂಖ್ಯೆ ಅಸೆಸ್ ಮಾಡಲಿಕ್ಕೆ ಆಗಿಲ್ಲ. ಸೊ ಇಂಥ ಘಟನೆ ಆಗಿದ್ದಾರೆ, ಇನ್ನು ಮುಂದೆ ಆಗದಂಗೆ ಅಸೋಸಿಯೇಷನ್ ಅವ್ರು ನೋಡಬೇಕು, ಪೊಲೀಸ್ ಇಲಾಖೆ ಕೂಡ ನೋಡಬೇಕು, ನಮ್ಮ ಸರ್ಕಾರ ಕೂಡ ಅದ್ರ ಬಗ್ಗೆ.
ಹೋಮ್ ಮಿನಿಸ್ಟರ್ ಹೇಳಿದ್ರು ಸರ್, ಪರೇಡ್ ಮಾಡಬೇಡ್ರಿ ಅಂತ ಹೇಳಿ, ಜನ ಬರ್ತಾರೆ ಮಾಡಬೇಡಿ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು.
ಹಾಂ ರೀ, ಹೇಳಿದ್ರು.
ಆದ್ರೂ ಕೂಡ ಅಭಿಮಾನಿಗಳು ತಮ್ಮ ಅತಿರೇಕಕ್ಕೆ ಹೋಗಿ ಮಾಡಿದ್ರು.
ಎಲ್ಲ ಕಡೆ ಹಂಗೆ ಭಾರಿ ಉತ್ಸಾಹದಲ್ಲಿ ಅವ್ರು ಈ ಥರ ಮಾಡಿದ್ದಾರೆ.
ಸರ್, ಈಗ ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ಒಯ್ಯುವಂಥ ವಿಚಾರ ಏನಿದೆಲ್ಲ ಅದು ಬಹಳಷ್ಟು ಇದು ಆಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬಹಳಷ್ಟು ವಿರೋಧಕ್ಕೆ ಕಾರಣ ಆಗ್ತಾ ಇದೆ. ನಿಜವಾಗ್ಲೂ ತಾವು ಏನಾದರೂ ಅದನ್ನು ತಗೊಂಡ್ರೆ ಏನಾಗಿದೆ ಅಂತ ಹೇಳಿ ಸರ್.
ಈಗ 11 ಅಥವಾ 12ಕ್ಕೂ ನೀರಾವರಿ ಇಲಾಖೆ ಮೀಟಿಂಗ್ ಕರಿತಾ ಇದ್ದೀವಿ. ಮೊನ್ನೆ ಹೇಳಿದ್ರಲ್ಲ ಅವ, ಈ KDPಯಲ್ಲಿ ಎಲ್ಲ ಮೀಟಿಂಗ್ ಕರೀಲಿಕ್ಕೆ ಆಗೋಲ್ಲ. ಈಗ 3 ಭಾಗ ಮಾಡಿದ್ದೀವಿ ರೀ. ಈಗ CEO ಒಂದು 10 ಇಲಾಖೆ ಮಾಡಬೇಕು, DC ಅವರು ಒಂದು 10 ಇಲಾಖೆ ಮಾಡಬೇಕು, ನಾವು 10 ಇಲಾಖೆ. 10 ಇಲಾಖೆಯಲ್ಲಿ ನೀರಾವರಿ PWD 11 12 ಕರಿತೀವಿ. ಎಕ್ಸಾಕ್ಟ್ಲಿ ಅವ್ರು ಎಷ್ಟು ಒಯ್ತಿದಾರೆ, ಅದು ಏನು ಎಂತ ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಸಭೆಯಲ್ಲಿ ಅವ್ರನ್ನ ಮಾಹಿತಿ ತೊಗೊಂಡು ಮುಂದಿನ ಕ್ರಮ.
ಸರ್, ಈಗ ಹಿಡಕಲ್ ಜಲಾಶಯಕ್ಕೆ ನೀರು ಹೋಗ್ತಾ ಇದೆ, ಅದಕ್ಕೆ ತಾವು ಯಾವುದೇ ರೀತಿಯಾದಂಥ ಅನುಮತಿ ಕೊಟ್ಟಿಲ್ಲ, ನಮ್ಗೆ ಮಾಹಿತಿನೂ ಇಲ್ಲ ಅಂತಂದ್ರಿ. ಭೀಮಪ್ಪ ಗಡಾದವರು ಒಂದು ಆರೋಪ ಮಾಡಿದ್ದಾರೆ, 1/5/2025ರ ಸಭೆ ಆಗಿದೆ, ತಮ್ಮ ಅಧ್ಯಕ್ಷತೆಯಲ್ಲಿ ಸಭೆ ಆಗಿದೆ, ತಾವೇ ಅನುಮತಿ ಕೊಟ್ಟಿದ್ದೀರಿ ಅಂತ ಹೇಳಿ.
ಇಲ್ಲ,
ಅಂದ್ರೆ ಆ ಪ್ರಸ್ತಾವನೆ ಏನು ಹೋಗೈತಲ್ಲ ಸರ್ ಸರ್ಕಾರಕ್ಕೆ, ಒಂದು ಅಜೆಂಡಾ ಲೆಟರ್ ಹೋಗಿದೆಲ್ಲ, ಅದರೊಳಗೆ ತಾವು ನಿಮ್ಮ ಅಧ್ಯಕ್ಷತೆಯಲ್ಲಿ ಇಷ್ಟು ಕೊಡಲಿಕ್ಕೆ ಅನುಮತಿಯನ್ನ ನೀಡಲಾಗಿದೆ ಅಂತ ಹೇಳಿ ಅದರೊಳಗೆ ಉಲ್ಲೇಖ ಮಾಡಿ.
ನೀವು ತಾವು ಅನುಮತಿ ಅನುಮತಿ ಕೊಟ್ಟು
ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ತೆಗೆದು ಅದಕ್ಕೆ ಈಗ ಮೀಟಿಂಗ್ ಕರೆದಿಲ್ಲ. ಇನ್ನು ಈ ಸೋಮವಾರ ಅಥವಾ ಮಂಗಳವಾರ ಈಗ ಇಲಾಖೆ ಕರೆಸ್ತೀವಿ. ಸೊ ಅದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಅದಕ್ಕೊಂದು ಕಡಿವಾಣ ಹಾಕ್ಬೇಕಾದ್ರೆ ಅದು ಎಲ್ಲಾದ್ರೆ ಅದು ಒಂದು ಕಡೆಯಿಂದ ಒಂಥರ ಹೇಳ್ತಾರೆ, ಇನ್ನೊಂದು ಕಡೆ ಒಂಥರ ಹೇಳ್ತಾರೆ. ನಿರ್ದಿಷ್ಟವಾಗಿ ಮಾಹಿತಿ ನಮ್ಮ ಕಡೆನೂ ಇಲ್ಲ ಅದು.
ಅಧಿಕಾರಿಗಳೇನಾದ್ರು ಮಿಸ್ಗೈಡ್ ಮಾಡಿ ಏನಾರು ಇದು ಮಾಡ್ರಿ ಪ್ರಸ್ತಾವನೆ ಕಳಿಸಿದ್ದಾರೆ ಸರ್?
ಇಲ್ಲ, ಚೆಕ್ ಮಾಡೋಣ ಅದ್ರ ಬಗ್ಗೆ. ನೀವು ಹೇಳಿದ ಬಗ್ಗೆ ಚೆಕ್ ಮಾಡೋಣ, ಮೀಟಿಂಗ್ ಮಾಡ್ತೀವಿ.
ಓಕೆ.